ರೈತ ಮಿತ್ರರೇ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ನೋಡಿ, ಇಂಡಿಯನ್ ಮೇಡು ಚಿಕ್ಕದಾದ ಚಾಪ್ ಕಟ್ರು ಚೈನಾ ಮಾಡೆಲ್ಗೆ ಕಂಪೇರ್ ಮಾಡಿದ್ರೆ ಅತ್ಯುತ್ತಮವಾದ ಒಂದು ಮಾಡೆಲ್ ಅಂತಲೇ ನೀವು ಹೇಳ್ಬೋದು. ಈಗ ಇಡೀ ಮಾರ್ಕೆಟ್ ವ್ಯವಸ್ಥೆಯಲ್ಲಿ ಚೈನಾ ಮಾಡೆಲ್ಲು ಇವತ್ತು ಏನು ಇವತ್ತು ಎಲ್ಲ ಇಂಡಿಯನ್ ಮಾರ್ಕೆಟ್ನ ಆವರಿಸ್ಕೊಳ್ತಾ ಇದೆ. ಅವುಗಳನ್ನು ಏನು ಬೀಟ್ ಮಾಡಬೇಕು ಅಂತೇಳಿ ಚಾಪ್ ಕಟ್ರನ್ನ ಬಿಟ್ಟಿದ್ದಾರೆ. ಆದರೆ ಚೈನಾ ಮಾಡಲ್ಗೂ ಇದಕ್ಕೂ ನೀವು ಕಂಪೇರ್ ಮಾಡಿದ್ರೆ ಒಳಗಡೆ ನೀವು ನೋಡ್ತಾ ಇರ್ಬೋದು ಇಲ್ಲಿ ಏನೆಲ್ಲ ಇದೆ ಈ ಚಾಪ್ ಕಟ್ರಲ್ಲಿ ನೋಡಿ. ಇಲ್ಲಿ ಒಳಗಡೆ ನೋಡಿ ಇನ್ ಇನ್ಲೇಟರ್ಸ್ ನೋಡಿ ಹೇಗಿದೆ, ಇನ್ಲೇಟರ್ಸ್ ನೋಡಿ. ಆಮೇಲೆ ಇಲ್ಲಿ ಒಳಗಡೆ ಇದನ್ನು ಬಿಚ್ಚುತ್ತಾರೆ, ಬ್ಲೇಡ್ಗಳು ನೋಡಿ. ಆಮೇಲೆ ಗೇರ್ಸ್ ನೋಡಿ, ಚೈನಾ ಮಾಡಲ್ಲಿ ಈ ಥರದ ಗೇರ್ಗಳೇ ಇರಲ್ಲ ಇಲ್ಲಿ. ಆ ಬ್ಲೇಡ್ಗಳು ಕೂಡ ಕಾರ್ಬನ್ ಸ್ಟೀಲ್ ಬ್ಲೇಡ್ ಬರುತ್ತೆ. ನಿಮ್ಗೆ ಯಾವುದೇ ರೀತಿಯಲ್ಲಿ ನಿಮಗೆ ಸುತ್ಕೊಳ್ಳೋದಕ್ಕೆ ಚಾನ್ಸೇ ಇಲ್ಲ. ಇನ್ಲೆಟರ್ಸ್ ನೋಡಿ ಹೇಗಿದೆ, ಚೈನಾ ಮಾಡಲ್ಲು ಎಷ್ಟು ಎತ್ತರ ಇರುತ್ತೆ ಇದು, ತುಂಬ ಒಂದು ಎರಡು ಅಡಿ ಆದರೂ ಎತ್ತರ ಇದೆ ಇದು. ಚೈನಾ ಮಾಡಲ್ ಕಂಪೇರ್ ಮಾಡಿಕೊಂಡ್ರೆ ಅದಕ್ಕಿಂತ ಎತ್ತರ ಇದೆ. ಹಾಗಾಗಿ ತೂಕ ನೂ ನೂರು ನೂರು ಕೆ ಜಿ ಬರುತ್ತಾ ಇದು ತೂಕ, ನೂರು ಕೆ ಜಿ ತೂಕ ಬರುತ್ತೆ. ಹಾಗಾಗಿ ಚಾಲೆಂಜ್ ಮಾಡ್ತಾ ಇದ್ದಾರೆ ಇವರು. ಏನಂತಂದರೆ ಚೈನಾ ಮಾಡಲ್ಗೆ ನಾವು ಕಂಪೇರ್ ಮಾಡಿಕೊಂಡು ಒಂದು ವರ್ಷ ವಾರಂಟಿ ಕೊಡ್ತೀವಿ, ಅದು ನಿಮ್ಗೆ ವಾರಂಟಿ ಸಿಗುತ್ತಾ, ಸ್ಪೇರ್ ಪಾರ್ಟ್ ಸಿಗುತ್ತಾ ಅಂತೇಳಿ ಕಂಪೇರ್ ಮಾಡ್ತಾ ಇದ್ದಾರೆ. ಅಂಥ ಕಂಪ್ಯಾರಿಸನ್ ಮಾಡಿ ಇವತ್ತು ಮಾರ್ಕೆಟ್ಗೆ ಬಿಟ್ಟಿದ್ದಾರೆ ನಮ್ಮ ಪ್ರದೀಪ್ ಅವರು. ನೋಡಿ ಈಗ ಏನು ಹೇಳ್ತೀರಾ ಪ್ರದೀಪ್ ಅವರೇ ಜನರಿಗೆ, ರೈತರಿಗೆ?
ಚೈನಾ ಮಾಡಲ್ಗಳನ್ನ ಸ್ಟಾಪ್ ಮಾಡಿ ಇಂಡಿಯನ್ ಮ್ಯಾನುಫ್ಯಾಕ್ಚರ್ನ ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ. ಹಾಂ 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 ಹಾಂ
ಸ್ಪೇರ್ ಪಾರ್ಟ್ಸು ಈಸಿಯಾಗಿ ಸಿಗುತ್ತೆ, ಕಸ್ಟಮರ್ಗಳಿಗೂ ಹೆಲ್ಪ್ ಆಗುತ್ತೆ, ನಮ್ಮ ಇಂಡಿಯನ್ ಮ್ಯಾನುಫ್ಯಾಕ್ಚರ್ಸ್ಗೂ ಹೆಲ್ಪ್ ಆಗುತ್ತೆ.
ಹಾಂ ಹಾಂ
ಈಗ ಬೇರೆ ಕಂಟ್ರಿಗಳಿಗೆ ಹೋಲಿಸ್ಕೊಂಡ್ರೆ ನಮ್ದೊಂದು ಎರಡು ಮೂರು ಸಾವಿರ ಜಾಸ್ತಿ ಇರ್ಬೋದು ಇಂಡಿಯನ್ ಮ್ಯಾನುಫ್ಯಾಕ್ಚರಿಂಗು.
ಹಾಂ ಹಾಂ.
ಕ್ವಾಲಿಟಿನೂ ಹಂಗೆ ಇರುತ್ತೆ, ಸ್ಪೇರ್ ಪಾರ್ಟ್ಸ್ ಅವೈಲಬಿಲಿಟಿ ಇರುತ್ತೆ. ರೈತರಿಗೆ ತಗೊಂಡ್ರೆ ಭಾಳ ಅನುಕೂಲ ಆಗುತ್ತೆ.
ಹಾಗಾಗಿ ರೈತರು ಬರೀ ಕೇವಲ ಒಂದು ಎರಡು ಮೂರು ಸಾವಿರಕ್ಕೆ ಮರುಳಾಗಿ ಚೈನಾ ಮಾಡಲ್ ಚಾಪ್ ಕಟ್ರುಗಳು ಹೋಗ್ಬಾರ್ದು ಅಂತ ನೀವು ಹೇಳ್ತೀರಾ.
ಯೋಚನೆ ಮಾಡಬಾರ್ದು. ಹೌದು,
ಹಾಂ, ಹಾಗಾಗಿ ಇದು ರೈತರು ನೀವು ಭರವಸೆ ಕೊಡ್ತೀರಾ ಇದು ಒಳ್ಳೆ ಚಾಪ್ ಕಟ್ರ್ ಅಂತ?
ನಾವು ಒಂದು ವರ್ಷ ಗ್ಯಾರಂಟಿನೇ ಕೊಡ್ತಾ ಇದ್ದೀವಿ ಅಂದರೆ ಭರವಸೆ ಇರೋದಕ್ಕೋಸ್ಕರನೇ ಕೊಡ್ತಿರೋದು ಹಂಡ್ರೆಡ್ ಪರ್ಸೆಂಟ್.
ಭರವಸೆ ಕೊಟ್ಟೆ ಕೊಡ್ತೀರಾ ನೀವು. ಹಾಗಾಗಿ ಎಲ್ಲ ಚೈನಾ ಮಾಡಲ್ಗೆ ಒಂದು ಚಾಲೆಂಜ್ ಆಗಿ ನೀವು ಇದನ್ನ ಬಿಟ್ಟಿದ್ದೀರಾ. ಈ ಹಂಗಾದ್ರೆ ಇದು ಒಂದು ನೀವು ಸಾವಿರಾರು ಮಾರುವ ಉದ್ದೇಶ ಹೊಂದಿದ್ದೀರಾ ನೀವು.
ಹೌದು ಹೌದು, ಅದಕ್ಕೋಸ್ಕರನೇ ಮಾಡಿದ್ದೀವಿ. ಈಗ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದೀವಿ.
ಹಾಂ,
ಡೈಲಿ ಡೆಲಿವರಿ ಈಗ ಹತ್ತು ಹನ್ನೆರಡು ಡೈಲಿ ಹೋಗ್ತಾ ಇದ್ದಾವೆ.
ಹೋಗ್ತಾ ಇದೆ ಹೊಸ ಮಾಡಲು.
ಈಗ ಎಲ್ಲರಿಗೂ ಜನಗಳಿಗೆ ಪರಿಚಯ ಆಗ್ತಾ ಇದೆ. ಈಗೆಲ್ಲ ರೀ ಎನ್ಕ್ವೈರೀಸ್ ಬರ್ತಾ ಇದ್ದಾವೆ, ನಮಗೂ ಕೊಡಿ ನಮಗೂ ಕೊಡಿ ಅಂತ.
ಹಾಂ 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 ಹಾಂ
ಮುಂದೆ ಹೋಗ್ತಾ ಹೋಗ್ತಾ ದಿನ ಒಂದು ಮೂವತ್ತು ನಲ್ವತ್ತು ಸೇಲ್ ಮಾಡೋ ಒಂದು ಯೋಜನೆಯಲ್ಲಿದ್ದೀವಿ.
ಯೋಜನೆಯನ್ನು ರೂಪಿಸ್ಕೊಂಡಿದ್ದೀರಾ.
ನಮ್ಮದು ಕೆಪಾಸಿಟಿ ಡೈಲಿ ಫಿಫ್ಟಿ ಪ ಫಿಫ್ಟಿ ಮಿಷಿನ್ಸು ಪ್ರ ಒಂದು ಮ್ಯಾನುಫ್ಯಾಕ್ಚರಿಂಗ್ ಕೆಪಾಸಿಟಿ ಇದೆ.
ಹಾಂ, ಏ ಏನು ಗೇಜ್ ವೈಸ್ ನೀವು ಏನು ಹೇಳ್ತೀರಾ ಚೈನಾಗೂ ಇದಕ್ಕೂ ಗೇಜ್ ವೈಸ್ ಏನು ಹೇಳ್ತೀರಾ?
ಗೇಜ್ ವೈಸು ನಮ್ಮದೆಲ್ಲ ಇದು ಒನ್ ಪಾಯಿಂಟ್ ಫೈವ್ ಥಿಕ್ನೆಸ್ ಬರುತ್ತೆ, ಬ್ಲೇಡ್ ಥಿಕ್ನೆಸ್ ಏಯ್ಟ್ ಎಮ್ ಎಮ್ ಬರುತ್ತೆ.
ಹಾಂ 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 ಹಾಂ
ಆಮೇಲೆಲ್ಲ ನಮ್ಮದು ಕ್ಯಾಸ್ಟ್ ಐರನ್ಸು ಫಿನಿಶಿಂಗ್ ನೋಡಿ ಎಲ್ಲ ತುಂಬಾ ಚೆನ್ನಾಗಿದೆ ಫಿನಿಶಿಂಗ್ಸು.
ಹಾಂ ಓಕೆ.
ಪೇಂಟ್ ಫಿನಿಶಿಂಗ್ ಆಗಲಿ, ಮೋಟ್ರು ಕೆಪಾಸಿಟಿ ಆಗಲಿ ಎಲ್ಲ ಕಾಪರ್ ವೈಂಡಿಂಗೇ ಕೊಡ್ತೀವಿ.
ಹಾಂ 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 ಮೋಟ್ರು ಎಷ್ಟು ಕಾಪರ್ ವೆಂಡಿಂಗ್ ಕೊಡ್ತೀರಾ? ಒನ್ ಇಯರ್ ವಾರಂಟಿನಾ, ರಿಪ್ಲೇಸ್ಮೆಂಟಾ?
ಹೌದು, ಎರಡು ಎಚ್ ಪಿ ಕಾಪರ್. ಹೌದು ಹೌದು ಹೌದು.
ಓಕೆ, ಹಾಂ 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 ಓಕೆ.
ಆಮೇಲೆ ವೀಲ್ ಹಾಕಿದ್ದೀವಿ, ತಳ್ಕೊಂಡು ಹೋಗಂಗೆಲ್ಲ ನಾವು ವೀಲ್ಗಳು ಹಾಕಿದ್ದೀವಿ.
ಹಾಂ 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 ಮೇಂಟೆನೆನ್ಸ್ ಏನು ಇರಲ್ವಾ ಇದು ಮೇಂಟೆನೆನ್ಸು?
ಎಲ್ಲದಕ್ಕೂ ರೈಟ್. ನಿಮ್ಗೆ ಇದು ಮೈಂಟೆನೆನ್ಸ್ ಇರುತ್ತೆ, ಒಂದು ಟೆನ್ ಪರ್ಸೆಂಟ್ ಬ್ಲೇಡ್ಗಳು ಮಾತ್ರ ಬರ್ತವೆ.
ಹಾಂ,
ಆಯಿಲು ಮತ್ತು ಗ್ರೀಸ್ ಒಂದು ಯಾವಾಗಲೂ ರೆಗ್ಯುಲರ್ ಡೈಲಿ ಹಾಕೋಬೇಕು, ಅಷ್ಟು ಬಿಟ್ಟರೆ ಏನಿರಲ್ಲ.
ಮಾಡ್ಕೊಂಬಿಟ್ರೆ. ಹಾಗಾಗಿ ನೋಡಿ ಪ್ರದೀಪ್ ಕೂಡ ಹೇಳ್ತಾ ಇದ್ದಾರೆ ಇವತ್ತು ಗಂಟೆಗೆ ಔಟ್ಪುಟ್ಟು ಚಿಕ್ಕದು ಮತ್ತು ಚೊಕ್ಕದಾದ ಒಂದು ಚಾಪ್ ಕಟ್ರು, ಕಾಂಪ್ಯಾಕ್ಟ್ ಆದಂಥ ಒಂದು ಚಾಪ್ ಕಟ್ರು.
ಇದು ಗಂಟೆಗೆ ಆರುನೂರು ಕೆ ಜಿ ಕಟ್ಟಾಗುತ್ತೆ ಔಟ್ಪುಟ್ಟು. ಔಟ್ಪುಟ್ ಆರುನೂರು ಕೆ ಜಿ ಬರುತ್ತೆ.
ಆದರೆ ಚೈನಾ ಮಾಡಲ್ ಹೋಗೋದಕ್ಕಿಂತ ನೀವು ಬೆಸ್ಟು ಇಂಡಿಯನ್ ಮೇಕರ್ಸು ಮತ್ತು ಇಂಡಿಯನ್ ಒಂದು ಒಳ್ಳೆ ಗೇಜ್ ಇರುವಂಥ ಚಾಪ್ ಕಟ್ರು ನೋಡಿ, ಒಂದು ಹೆವಿ ಗೇಜೇ ಕೂಡ ಇದೆ ನೋಡಿ. ಎತ್ತಕ್ಕೆ ನನ್ನ ಕೈಲಿ ಎತ್ತಕ್ಕಾಗೋದಿಲ್ಲ, ಆ ಥರದ್ದು ಒಂದು ಹೆವಿ ಗೇಜ್ ಕೂಡ ಇದೆ. ಈ ಥರದ್ದು ನೀವು ಚಾಪ್ ಕಟ್ರನ್ನ ತಗೊಳ್ಳೋದ್ರ ಮೂಲಕ ನೀವು ಈ ವ್ಯವಸ್ಥೆಯಲ್ಲಿರುವಂಥ ಚೈನಾ ಮ್ಯಾನುಫ್ಯಾಕ್ಚರ್ ಕಂಪನಿಗಳನ್ನು ಹೊಡೆದೋಡಿಸ್ಬೇಕು. ಹಾಗಾಗಿ ಇಂಡಿಯನ್ ಮೇಕಿಂಗ್ ಆದಂಥ ಚಾಪ್ ಕಟ್ರಗಳನ್ನ ಕೊಂಡ್ಕೊಳ್ಳಿ ಅಂತ ನಾವು ಹೇಳ್ತಾ ಇದ್ದೀವಿ. ಮುಂಚಿತವಾಗಿ ನನ್ನ ಯೂಟ್ಯೂಬ್ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಿಮಗೆ ಯಾವ ಥರದ್ದು ವೀಡಿಯೋಗಳು ಬೇಕು ಅನ್ನೋದನ್ನ ಕಾಮ ಏನು ಕಾಮೆಂಟ್ ಮಾಡೋದ್ರ ಮೂಲಕ ಕೇಳಿ. agriculture ಎಲ್ಲ ಮಿಷಿನ್ಸ್ನ ವೀಡಿಯೋಗಳನ್ನ ನಾವು ಮಾಡಾಕ್ತಾ ಇರ್ತೀವಿ. ನಮ್ಮ ಚಾನಲಲ್ಲಿ ಫೇಕ್ ಇರಲ್ಲ, ಒಳ್ಳೆ ಕ್ವಾಲಿಟಿ ವೀಡಿಯೋಗಳು, ಒಳ್ಳೆ ಕ್ವಾಲಿಟಿ ಮಿಷಿನ್ಸ್ ಮಾತ್ರ ನಾವು ಮಾಡ್ತೀವಿ. ಕೆಳಗಡೆ ಬರ್ತಾ ಇರುವಂಥ ಫೋನ್ ನಂಬರ್ಗೆ ನೀವು ಕಾಲ್ ಮಾಡಿ, ಮತ್ತು ನೀವು ಫೋನ್ ಮಾಡೋದ್ರ ಮೂಲಕ ಈ ಚಾಪ್ ಕಟ್ಗಳನ್ನ ಬುಕ್ ಮಾಡ್ಬೋದು. ಉತ್ತಮವಾದ ಚಾಪ್ ಕಟ್ಗಳು ನೀವು ನೋಡ್ತಾ ಇದ್ದೀರಾ ನೋಡಿ, ಎಲ್ಲ ಥರದ ಚಾಪ್ ಕಟ್ಗಳು ಇಲ್ಲಿ ಸಿಗುತ್ತೆ. ಚಿಕ್ಕದು, ದೊಡ್ಡದು, ಐದು ಎಚ್ ಪಿ, ಮೂರು ಎಚ್ ಪಿ, ಆಮೇಲೆ ಹತ್ತು H P tractor operated chaff ಕಟ್ರುಗಳು, ಎಲ್ಲ ಥರದ ಚಾಪ್ ಕಟ್ರುಗಳು ಇಲ್ಲಿ ಸಿಗುತ್ತೆ. ನಿಮಗೆ ಏನೇ ಥರದ್ದು ಮಿಷಿನ್, agriculture ಮಿಷಿನ್ಸ್ ಯಾವುದೇ ಬೇಕಾದರೂ ಕೂಡ ನೀವು ಕಾಲ್ ಮಾಡ್ಬೋದು, ಇಲ್ಲಿ ಫೋನ್ ಮಾಡ್ಬೋದು. ನಿಮಗೆ ನಿಮ್ಮ ರಿಕ್ವೈರ್ಮೆಂಟ್ಗೆ ತಕ್ಕನ ಹಾಗೆ ರೋಟ್ರಿ ಟಿಲ್ಲರ್ಗಳು ನೋಡಿ, ರೋಟ್ರಿ ಟಿಲ್ಲರ್ಗಳು ಕೂಡ ಸಿಗುತ್ತೆ. ನಿಮ್ಮ ರಿಕ್ವೈರ್ಮೆಂಟ್ಗೆ ತಕ್ಕ ಹಾಗೆ ನಾವು ಇದನ್ನು ಮಾಡಿ ಕೊಡ್ತಾ ಇರ್ತೀವಿ. ನಿಮಗೆ ಯಾರೂ ಕೂಡ ಮಾಡಿಫಿಕೇಷನ್ ಮಾಡುವಂಥದ್ದು ಆ ಥರದ್ದೆಲ್ಲ ಮಾಡಲ್ಲ. ಆದರೆ ನಮ್ಮ ಕಂಪ್ನಿಯಲ್ಲಿ ಯಾವಾಗಲೂ ಮಾಡಿಫಿಕೇಷನ್ ಮಾಡಿ ನಿಮ್ಗೆ ಉತ್ತಮವಾದ ಕಸ್ಟಮೈಸ್ ಮಾಡಿ ನಿಮ್ಗೆ ಯಾವ ರೀತಿ ಬೇಕೋ ಅದನ್ನು ನಾವು ಕೊಡೋಕ್ಕೆ ಸಿದ್ಧ ಇದ್ದೀವಿ.
ಮತ್ತು ನಾವು ಚಾಪ್ ಕಟ್ರಿಗೆ ಬರೋದಾದರೆ ಇದೊಂದು ಅದ್ಭುತವಾದ ಇಂಡಿಯನ್ ಮೇಕ್ ಚಾಪ್ ಕಟ್ಟರು. ಈಗಾಗಲೇ ಚೈನಾ ಮಾರ್ಕೆಟು ಇಂಡಿಯಾನ ಕಬಳಿಸ್ತಾ ಇರೋದ್ರಿಂದ ನಾವು ಇಂಡಿಯನ್ ಮೇಕ್ ಮಾರ್ ಮಾರ್ಕೆಟ್ನಲ್ಲಿ ನಮ್ಮದೇ ಇಂಡಿಯಾದ ಚಾಪ್ ಕಟ್ಗಳನ್ನು ಕೊಂಡ್ಕೊಳ್ಳೋದಕ್ಕೆ ನಾವು ಮುಂದಾಗಬೇಕು. ಆಗ ಮಾತ್ರ ಇಂಡಿಯಾದಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡೋರಿಗೆ ಪ್ರೋತ್ಸಾಹವನ್ನು ಕೊಡೋದಕ್ಕೆ ಸಾಧ್ಯ ಆಗುತ್ತೆ.
ಸರ್, ಈಗ ಹೊಸದು ಚಾಪ್ ಕಟ್ರ್ ಮಾಡಿದ್ದೀವಿ.
ಚೈನಾ ಮಾಡಲನ್ನ ಹಿಂದಕ್ಕಿತ್ತೆ ಹಂಗಾದ್ರೆ ಇಂಡಿಯನ್ ಮೇಡು.
ಹೌದು ಸರ್, ಹೌದೌದು
ಓಕೆ, ಇಂಡಿಯನ್ ಮೇಡು ನೋಡಿ, ಚಾಪ್ ಕಟ್ರು ಪ್ರದೀಪ್ ಅವರು ಮ್ಯಾನುಫ್ಯಾಕ್ಚರ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ಇನ್ಲೆಟರ್ಸ್ ಇದೆ, ಬ್ಲೇಡ್ಸ್ಗಳಿದೆ, ಸೈಡ್ ಕಟಿಂಗ್ ಬರುತ್ತೆ. ಹಾಗಾಗಿ ಚೈನಾ ಮಾಡ್ಲುಗಳು ಈಗ ಕಡಿಮೆ ರೇಟಲ್ಲಿ ಸಿಗ್ತಾ ಇದೆ. ನಿಮ್ಮದು ಅದೇ ರೇಟಿಗೆ ಕೊಡ್ತೀರಾ, ಸ್ವಲ್ಪ ಪ್ರೈಸ್ ಇರುತ್ತಾ?
ಸರ್, ಚೈನಾ ಮಾಡ್ಲಿಗೆ ಹೋಲ್ಸ್ಕೊಂಡ್ರೆ ನಮ್ದು ಇನ್ನೊಂದು ಟೂ ತೌಸಂಡ್ ಜಾಸ್ತಿ ಇರುತ್ತೆ.
ಕಂಪೇರ್ ಮಾಡಬೇಕು, ಕಂಪೇರ್ ಮಾಡಿದರೆ ಹಾಂ
ಕಂಪೇರ್ ಮಾಡಿದ್ದೀವಿ ಸರ್. ಈಗ ಅವ್ರದ್ದು ಇಲ್ಲೆಲ್ಲ ನಮ್ದೆಲ್ಲ ವಿತ್ ಗೇರ್ ಬರುತ್ತೆ, ಕ್ಯಾಶಿಯರ್ ಗೇರ್ಗಳು ಬರ್ತವೆ, ಈ ಕಡೆ ನಾಲ್ಕು ಗೇರ್ ಬರ್ತವೆ ಫುಲ್ಲಿ.
ಓಕೆ ಹಾಂ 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 ಓಕೆ ಹಾಂ ಹಾಂ
ಆಮೇಲೆ ಮೋಟ್ರ್ ನಾವು ಒಂದು ವರ್ಷ ವ್ಯಾರಂಟಿ ಕೊಡ್ತಾ ಇದ್ದೀವಿ, ಇಂಡಿಯನ್ ಮೇಕ್ ಮೋಟ್ರುಗಳು, ಕಾಪರ್ ವೈಂಡಿಂಗು.
ಹಾಂ ಓಕೆ ಓಕೆ ಹಾಂ ಹಾಂ ಓಕೆ
ಆಮೇಲೆ ಫಿನಿಶಿಂಗು ಅಷ್ಟೇ, ಪೇಂಟಿಂಗ್ ಎಲ್ಲ ನಾವು ಪೌಡರ್ ಕೋಟೆಡ್ ಮಾಡಿದ್ದೀವಿ.
ಓಕೆ ಓಕೆ
ಚೈನಾ ಮಾಡಲು ನಿಮಗೆ ಒಂದು ಅರವತ್ತು ಕೆ ಜಿ ಎಪ್ಪತ್ತು ಕೆ ಜಿ ಮಿಷಿನ್ ಬಂದರೆ ನಮ್ಮದು ನೂರ ಹತ್ತು ಕೆ ಜಿ ಮಿಷಿನ್ ಬರುತ್ತೆ.
ಹಾಂ ಓಕೆ ಹಾಂ
ಇಂಡಿಯನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ರೈತರುಗಳಿಗೆ ಅನುಕೂಲ ಆಗಲಿ. ಸ್ಪೇರ್ ಪಾರ್ಟ್ಸ್ ಎಲ್ಲ
ಹಾಗಾಗಿ ಕೇವಲ ಒಂದು ಎರಡು ಮೂರು ಸಾವಿರ ಡಿಫ್ರೆನ್ಸಲ್ಲಿ ಚೈನಾ ಮಾಡ್ಲಿಕ್ಕೆ ಜನ ಹೋಗ್ಬಾರ್ದು ರೈತರು ಅಂತ ಹೇಳ್ತೀರಾ?
ಸಾವಿರ ರೂಪಾಯಿ ಡಿಫ್ರೆನ್ಸ್ ಇದೆ, ಹೋಗ್ಬಾರ್ದು.
ಹಾಂ
ಆಮೇಲೆ ಇಂಡಿಯನ್ ಮ್ಯಾನುಫ್ಯಾಕ್ಚರಿಂಗ್ ಸಪೋರ್ಟ್ಸ್ ಮಾಡಿದ್ರೆ ಸ್ಪೇರ್ ಪಾರ್ಟ್ಸು ಈಸಿಯಾಗಿ ಸಿಗುತ್ತೆ, ನಮ್ಮ ದೇಶನೂ ಮುಂದುವರಿಯುತ್ತೆ.
ಹಾಂ ಹಾಂ ಹಾಂ
ಆದಷ್ಟು ನಮ್ಮಂಥವ್ರಿಗೆ ಏನಾರ ತೊಂದರೆಗಳಿದ್ರೆ ಹೇಳಿದ್ರೆ ನಾವು ಅದನ್ನು ಇಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಕೊಡ್ತೀವಿ.
ಸರಿ ಮಾಡ್ತೀವಿ. ಹಾಂ ಹಾಂ ಹಾಂ
ರೈತರುಗಳು ಆದಷ್ಟು ಇಂಡಿಯನ್ ಮ್ಯಾನುಫ್ಯಾಕ್ಚರ್ನ ಸಪೋರ್ಟ್ ಮಾಡಬೇಕು.
ಅಂತ ಹೇಳ್ತಾ ಇದ್ದೀರಾ.
ಆಮೇಲೆ ಕ್ವಾಲಿಟಿ ವೈಸು ನಮ್ಮದು ತುಂಬಾ ಚೆನ್ನಾಗಿದೆ.
ಹಾಂ ಹಾಂ
ಬೇಕಾದ್ರೆ ಅವರು ನೋಡಿದ್ರೆ ಎಲ್ಲ ಇದು ಮಾಡ್ಬೋದು. ಒಂದು ವರ್ಷ ವ್ಯಾರಂಟಿ ಕೊಡ್ತೀವಿ ನಾವು, ಒಂದು ವರ್ಷ ಕಂಪಲ್ಸರಿ ವ್ಯಾರಂಟಿ ಕೊಡ್ತೀವಿ.
ಒಂದು ವರ್ಷ ವ್ಯಾರಂಟಿ ಕೊಡ್ತೀರಾ?
ಸ್ಪೇರ್ ಪಾರ್ಟ್ಸ್ ಎಲ್ಲ ಅವೈಲೇಬಲ್ ಇದೆ.
ಓಕೆ ಓಕೆ,
ಆಮೇಲೆ ಎಲ್ಲರಿಗೂ ಕೈ ಎಟ್ಕ ಬೆಲೆಯಲ್ಲೇ ಸ್ಪೇರ್ ಪಾರ್ಟ್ಸ್ಗಳು ಸಿಗ್ತವೆ, ಆರಾಮಾಗಿ ತೊಗೊಂಡು ಯೂಸ್ ಮಾಡ್ಬೋದು.
ಸ್ಪೇರ್ ಪಾರ್ಟ್ಸು ಸಿಗುತ್ತೆ. ಹಾಂ
ಏನೋ ಕಂಪ್ಲೇಂಟ್ಸ್ ಇದ್ದರೆ ನಮ್ಮ ಕಡೆಯಿಂದನೇ ಬಂದು ಎಲ್ಲ ರೆಡಿ ಮಾಡಿಕೊಡ್ತಾರೆ.
ಓಕೆ ಓಕೆ
ಈಗ ಚೈನಾ ಮಾಡಲು ಸ್ಪೇರ್ಸ್ಗಳು ಸಿಗಲ್ಲ ಒಂದೊಂದು ಟೈಮಲ್ಲಿ, ಈಗ ಬರಬೇಕು ಅಂತ ಎಲ್ಲ ಕಾಯಿಸ್ತಾರೆ.
ಓಕೆ ಹಾಂ ಹಾಂ
ಆ ಥರ ರೈತರಿಗೆ ಸಮಸ್ಯೆ ಆಗುತ್ತೆ.
ಹಾಂ,
ನಮ್ಮದೇ ಮ್ಯಾನುಫ್ಯಾಕ್ಚರಿಂಗ್ ಇರೋದ್ರಿಂದ ಆ ಥರ ಏನು ಸಮಸ್ಯೆ ಆಗಲ್ಲ.
ಸಮಸ್ಯೆನೇ ಬರಲ್ಲ,
ಇದನ್ನು ತಗೊಂಡು ಉಪಯೋಗಿಸ್ಕೊಂಡು ರೈತರುಗಳು ಅನುಕೂಲ ಪಡ್ಕೊಂಡ್ರೆ ಅನುಕೂಲ.
ಪಡ್ಕೋಬೋದು. ಈ ಚಾಪ್ ಕಟರ್ ಕನಿಷ್ಠ ಅಂದರೂ ನಿಮಗೆ ಹತ್ತು ವರ್ಷಗಳ ಹೊರಗೆ ನಿಮಗೆ ಬಾಳಿಕೆ ಬರುತ್ತೆ ಮತ್ತು ಗೇರ್ಸ್ಗಳು ಕೂಡ ತುಂಬ ಈಸಿಯಾಗಿ ಹೋಗಲ್ಲ. ಈಗ ಈಗ ನೋಡ್ತಾ ಇರ್ಬೋದು ನೀವು, ಬ್ಲೇಡ್ಸ್ ಕೂಡ ಹೇಗಿದೆ, ಕಾರ್ಬನ್ ಸ್ಟೀಲ್ ಬ್ಲೇಡ್ಸು, ಇನ್ಲೇಟರ್ಸು, ಈ ಥರದ್ದು ಚಾಪ್ ಕಟರ್ಗಳು ನಿಮಗೆ ಚೈನಾ ಮಾಡಲಲ್ಲಿ ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಇಂಥ ಚಾಪ್ ಕಟ್ರನ್ನು ತೆಗೆದುಕೊಳ್ಳೋದ್ರಿಂದ ನಿಮ್ಮ ಮನೆ ಒಳಗಡೆ ಹೇಗೆ ಒಂದು ಸೋನಿ ಎರಿಕ್ಸನ್ ಟಿ ವಿ ಅಥವಾ ಒಂದು ಆ್ಯಪಲ್ ಫೋನ್ ತೊಗೊಳ್ತೀರೋ ಆ ರೀತಿ ಕಂಪೇರ್ ಮಾಡ್ಬೋದು ನೀವು ಈ ಚಾಪ್ ಕಟ್ರನ್ನು. ಉತ್ತಮವಾದಂಥ ಈ ಚಾಪ್ ಕಟ್ರನ್ನು ನೀವು ಕೊಂಡ್ಕೊಳ್ಳೋದಕ್ಕೆ ಕೆಳಗಡೆ ಬರ್ತಾ ಇರುವಂಥ ಫೋನ್ ನಂಬರ್ಗೆ ನೀವು ಫೋನ್ ಮಾಡಬೇಕು, ಬುಕ್ ಮಾಡಬೇಕು. ಆನ್ಲೈನಲ್ಲಿ ಕೂಡ ಬುಕ್ ಮಾಡಿದ್ರೆ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಇರ್ತದೆ. We are L transport, Navata transport, ಬೇರೆ ಟ್ರಾನ್ಸ್ಪೋರ್ಟಲ್ಲೂ ಕೂಡ ನಿಮಗೆ ಕಳ್ಸೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನೀವು ನಮ್ಮದು ಯಾವುದೇ ನಮ್ಮ ಯೂಟ್ಯೂಬ್ ಚಾನಲ್ಲಿರುವಂಥ ಯಾವುದೇ ಮಿಷಿನ್ನ ತೆಗೆದುಕೋಬೇಕು ಅಂತಂದರೆ ದಯವಿಟ್ಟು ಅಲ್ಲಿ ಫೋನ್ ನಂಬರ್ ಕೊಟ್ಟಿರ್ತೀವಿ, ಆ ನಂಬರ್ಗೆ ಫೋನ್ ಮಾಡಿ ಬುಕ್ ಮಾಡಿ. ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದು ರೈತರಿಗೆ ಅನುಕೂಲ ಆಗ್ತಾ ಇರೋದ್ರಿಂದ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಅಲ್ಲೆಲ್ಲದೂ ಕೂಡ ಶೇರ್ ಮಾಡಿ. ಇಂಡಿಯನ್ ಮೇಕ್ ಆಗಿರೋದ್ರಿಂದ ನೀವು ಈ ಥರದ್ದು ಚಾಪ್ ಕಟ್ಟರ್ಗಳನ್ನ ಕೊಂಡ್ಕೊಳ್ಳೋದ್ರಿಂದ ಇಂಡಿಯನ್ ಮೇಕರ್ಸ್, ಮ್ಯಾನುಫ್ಯಾಕ್ಚರರ್ಸ್ಗೆ ನೀವು ಅನುಕೂಲ ಮಾಡಿಕೊಡ್ಬೋದು ಮತ್ತು ಅವರು ಹೆಚ್ಚಿನದಾಗಿ ಪ್ರೋತ್ಸಾಹ ಸಿಗುತ್ತೆ ಅವರಿಗೆ. ಮುಖ್ಯವಾಗಿ ಕೆಲವು ಚಾಪ್ ಕಟ್ಟರ್ಗಳಲ್ಲಿ ಭತ್ತ, ರಾಗಿ, ಜೋಳ ಎಲ್ಲ ಥರದ ಚಾಪ್ ಕಟ್ಟರ್ಗಳನ್ನು ಕಟ್ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಆದರೆ ಈ ಚಾಪ್ ಕಟ್ರಲ್ಲಿ ಭತ್ತ, ರಾಗಿ ಆಗಿರ್ಬೋದು, ಕಡಲೆಬಳ್ಳಿ ಆಗಿರ್ಬೋದು, ಹುರುಳಿ ಆಗಿರ್ಬೋದು, ಎಲ್ಲ ಥರದ ಚಾಪ್ ಕಟ್ರನ್ನು ಎಲ್ಲವನ್ನು ಚಾಪ್ ಮಾಡಿ ನೀವು ಕುರಿಗಳಿಗೆ, ದನಗಳಿಗೆ, ಎಲ್ಲ ಥರದ್ದು ಜಾನುವಾರುಗಳಿಗೆ ಹಾಕೋದಕ್ಕೆ ಸಾಧ್ಯ ಆಗುತ್ತೆ. ಇದರಲ್ಲಿ ಏನೂ ಎಲ್ಲ ಸಿಸ್ಟಮ್ ಎಲ್ಲ ಹೊರಗಡೆ ಇರೋದ್ರಿಂದ ಯಾವುದೇ ಸುತ್ಕೊಳ್ಳೋದು ಆ ರೀತಿ ಆಗಲ್ಲ. ಆಮೇಲೆ ಸೈಡ್ ಕಟ್ಟಿಂಗ್ ಬರೋದ್ರಿಂದ ಏನೋ ದನ ಕುರಿಗಳಿಗೆ ಚುಚ್ಕೊಳ್ಳಲ್ಲ. ಕೆಲವು ಚಾಪ್ ಕಟ್ರು ಸ್ಟ್ರೈಟ್ ಕಟ್ಟಿಂಗ್ ಬಂದ್ಬಿಟ್ಟು ದನ ಕರು ದನ ಕರುಗಳಿಗೆ ಚುಚ್ಕೊಳ್ಳುತ್ತೆ, ತಿನ್ನಲ್ಲ, ಉಗಿಯುತ್ತೆ. ಆಮೇಲೆ ಸಿಬ್ರು ಸಿಬ್ರು ಬರೋದ್ರಿಂದ ಅದನ್ನು ಕೂಡ ದನ ಕರುಗಳು ತಿನ್ನಲ್ಲ. ಆದರೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದ್ರ ಬರೋದು ಸೈಡ್ ಕಟ್ಟಿಂಗ್ ಬರುತ್ತೆ. ಹಾಗಾಗಿ ಈ ಚಾಪ್ ಕಟ್ರಲ್ಲಿ ಒಂದು ವಿಶಿಷ್ಟವಾದ ಏನು ಮೇವೇನೇ ಸಿಗುತ್ತೆ ನಿಮಗೆ. ಹಾಫ್ ಇಂಚು, ಒನ್ ಇಂಚು ಕಟ್ ಮಾಡೋದ್ರಿಂದ ನಿಮಗೆ ಮೇವಿನ ಉಳಿತಾಯ ಕೂಡ ಆಗುತ್ತೆ. ಹಾಗಾಗಿ ಸಾವಿರಾರು ಮಿಷಿನ್ಗಳನ್ನು ಈಗ ಮಾರಾಟ ಮಾಡೋದಕ್ಕೆಲ್ಲನೂ ಕೂಡ ಸಿದ್ಧತೆ ನಡೀತಾ ಇದೆ, ಮ್ಯಾನುಫ್ಯಾಕ್ಚರ್ ಕೂಡ ಆಗ್ತಾ ಇದೆ, ಆನ್ಲೈನಲ್ಲಿ ಕೂಡ ಬಹು ಬೇಡಿಕೆಯನ್ನು ಪಡ್ಕೊಂಡಿದೆ ಇದು. ನೀವು ಕೂಡ ತೆಗೆದುಕೋಬೇಕು ಅಂತಂದರೆ ಈಗ ಬರ್ತಾ ಇರುವಂಥ ಫೋನ್ ನಂಬರ್ಗೆ ನೀವು ಕಾಲ್ ಮಾಡಿ ಬುಕ್ ಮಾಡ್ಬೋದು. ನೀವು ಇದು ಒಣ ಸೆಪ್ಪೆ ಕೂಡ ನೋಡಿ, ಯಾರೋ ಒಬ್ಬರು ಫಾರ್ಮರ್ ತೆಗೆದುಕೊಂಡೋಗಿ ಅದನ್ನು ಒಣ ಸೆಪ್ಪೆ ಹಾಕಿ ಕೂಡ ಕಟ್ ಮಾಡಿದ್ರು. ಒಣದು, ಹಸಿದು, ರಾಗಿ ಹುಲ್ಲು, ಭತ್ತದ ಹುಲ್ಲು, ಕಡಲೆಬಳ್ಳಿ, ಹುರುಳಿ, ಯಾವುದೇ ಥರದ ಮೇವು, ಸೊಪ್ಪು ಆಗಿರ್ಬೋದು, ಯಾವುದೇ ಥರದ ಮೇವನ್ನು ಕೂಡ ನೀವು ಇದರಲ್ಲಿ ಕಟ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನೀವು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಜೊತೆಗೆ ಕೆಳಗಡೆ ಬರ್ತಾ ಇರುವಂಥ ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ಫೋನ್ ನಂಬರ್ಗೆ ಕಾಲ್ ಮಾಡಿ ಇದನ್ನು ಬುಕ್ ಮಾಡಿ. ನೀವು ಕೇವಲ ಎರಡು ಸಾವಿರ ಮೂರು ಸಾವಿರ ಅಡ್ವಾನ್ಸ್ ಕಟ್ಟಿದ್ರೆ ಸಾಕು, C O D D O ಡಿಯಲ್ಲಿ ನಿಮಗೆ ಅಲ್ಲಿಗೆ ಕಳಿಸ್ಕೊಡ್ತಾರೆ. ನಿಮ್ಗೆ ಅಲ್ಲಿಗೆ ಬಂದಾದಮೇಲೆ ಮಿಕ್ಕಿದ ಹಣವನ್ನು ನೀವು ಕಟ್ ಮಾ ಏನು ಕಟ್ಬೋದು. ಆ ಜೊತೆಗೆ ನೀವು ಫ್ಯಾಕ್ಟ್ರಿ ಔಟ್ಲೆಟ್ಗೆ ಬಂದು ಭೇಟಿ ಕೊಟ್ಟು ಇದನ್ನು ತೆಗೆದುಕೊಳ್ತೀರಾ ಅಂದರೆ ಅದಕ್ಕೂ ಕೂಡ ಎಲ್ಲದಕ್ಕೂ ಅವಕಾಶ ಇರುತ್ತೆ. ಹಾಗಾಗಿ ರೈತರು ಇದನ್ನು ಬಹು ಬೇಡಿಕೆಯಲ್ಲಿ ತೆಳ್ ತಗೊಳ್ತಾ ಇದ್ದಾರೆ. ಈಗಾಗಲೇ ಮಾರ್ಕೆಟಲ್ಲಿ ಚಿಕ್ಕ ಚಾಪ್ ಕಟ್ಟರ್ಗಳು ಬಂದಿದೆ, ಆದರೆ ಅದೆಲ್ಲದಕ್ಕಿಂತ ಬೆಸ್ಟ್ ಮಾಡಲ್ ಅಂತ ನಾನು ಕಂಪೇರ್ ಮಾಡಿ ಹೇಳ್ತೀನಿ. ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲ್ ಯಾವುದು ಫೇಕ್ ವಿಡಿಯೋ ಇರೋದಿಲ್ಲ, ಒರಿಜಿನಲ್ ಕ್ವಾಲಿಟಿ ಮತ್ತು ಒರಿಜಿನಲ್ ಮಿಷಿನ್ನ ಮಾರಾಟ ಮಾಡೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಶೋರಾಗಿ ಹೇಳ್ತೀವಿ. ಒನ್ ಇಯರ್ ವಾರಂಟಿ ಇರುತ್ತೆ. ನೀವು ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ನಂಬರ್ಗೆ ಫೋನ್ ಮಾಡಿ, ಕಾಲ್ ಮಾಡಿ ಅಥವಾ ವಿಸಿಟ್ ಮಾಡಿ ಕೊಂಡ್ಕೊಳ್ಳಿ. ಆಮೇಲೆ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ಜೊತೆಗೆ ಯೂಟ್ಯೂಬ್ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಮತ್ತೊಂದು ಮತ್ತೊಂದು ವಿಡಿಯೋದಲ್ಲಿ ಮತ್ತೊಮ್ಮೆ ನಿಮ್ಮ ಜೊತೆಗೆ ನಾನು ಸಿಗ್ತೀನಿ. ಜೊತೆಗೆ ನಾನು ಇನ್ನೂ ವೀಡಿಯೋಗಳನ್ನ ಮಾಡ್ತೀನಿ. ನಿಮ್ಗೆ ಯಾವುದೇ ವಿಡಿಯೋ ಬೇಕು ಅಂದರೆ ಕಾಮೆಂಟ್ ಮಾಡಿ, ಆ ಮಿಷಿನ್ನ ವೀಡಿಯೋವನ್ನು ಮಾಡಿ ಅಪ್ಲೋಡ್ ಮಾಡ್ತೀನಿ. ಎಲ್ಲರಿಗೂ ಮತ್ತೆ ಸಿಗೋಣ. ಎಲ್ಲ ರೈತರಿಗೂ ನಮಸ್ಕಾರ. ನಮಸ್ಕಾರ ರೈತ ಬಾಂಧವರು.